ಕಾನೂನು ಪ್ರಕಾರ ಏನಿದೆ ಸರ್ಕಾರಿ ಜಮೀನನ್ನು ವಶಕ್ಕೆ ಇವತ್ತು ನಾವು ಪಡ್ಕೊಂಡಿದ್ದೀವಿ.
ಯಾರೇ ಪ್ರಭಾವಿಗಳು ಬಂದ್ರೂ ಸರಿ ಸರ್ಕಾರಿ ಆಸ್ತಿಯ ರಕ್ಷಣೆ ಮಾಡೇ ಮಾಡ್ತೀನಿ ಅಂತ ಮೈಸೂರು ತಾಲೂಕು ಆಡಳಿತ ಭರ್ಜರಿ ಕಾರ್ಯಾಚರಣೆಗೆ ಇಳಿದಿದೆ. ತಹಶೀಲ್ದಾರ್ ಮಹೇಶ್ ಕುಮಾರ್ ಮುಂದಾಳತ್ವ ವಹಿಸಿ ಕೇರ್ಗಳ್ಳಿಯ ಸರ್ವೆ ನಂಬರ್ ಅರವತ್ತರಲ್ಲಿ ಇರುವ ಐದೂವರೆ ಎಕರೆ ಸರ್ಕಾರಿ ಗೋಮಾಳವನ್ನ ಸಂರಕ್ಷಣೆ ಮಾಡಿದ್ದಾರೆ. ಅದೇ ಗ್ರಾಮದ ಜವರೇಗೌಡ ಬಿನ್ ಲೇಟ್ ಜೂಲೇಗೌಡ ಎಂಬುವರು ಈ ಭೂಮಿಯಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ. ಆದ್ರೆ ಅವರ ಬಳಿ ಯಾವುದೇ ಅಧಿಕೃತ ದಾಖಲೆ ಇಲ್ಲದ ಕಾರಣ ನಕಲಿ ದಾಖಲೆ ಸೃಷ್ಟಿಸಿ ಭೂಮಿ ಹಕ್ಕು ಪಡೆದುಕೊಳ್ಳುವ ದಾರಿಯಲ್ಲಿದ್ರು.
ಸರ್, ಇದು ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಿದ್ರಿ?
ನಮ್ಮ ತಂದೆ ಕಾಲದಿಂದಲೂ ನಮ್ಮ ತಾತನ ಕಾಲದಿಂದಲೂ ಇದನ್ನ ಉಳುಮೆ ಮಾಡ್ಕೊಂಡು ಇವತ್ತಿನವರೆಗೂ ನಾವು ಪೊಸಿಷನ್ ಇದ್ದೀವಿ.
ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಡಿಸಿ ಲಕ್ಷ್ಮೀಕಾಂತ ರೆಡ್ಡಿಯವರು ಭೂಮಿ ವಶಕ್ಕೆ ಪಡೆಯಲು ಡಿಸೆಂಬರ್ ಮೂರರಂದು ಆದೇಶ ಹೊರಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಇಂದು ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಭೂಮಿಯನ್ನ ವಶಕ್ಕೆ ಪಡೆದಿದ್ದಾರೆ.
ಐದು ಎಕರೆ ಇಪ್ಪತ್ತು ಕುಂಟೆ ಸರ್ಕಾರಿ ಆಸ್ತಿನ ಇದು ವಶ ಪಡೆದಿದ್ದ ಬಗ್ಗೆ ಏನು ಹೇಳ್ತೀರಿ ಸರ್?
ಇದು ಕೇರ್ಗಳ್ಳಿ ಸರ್ವೆ ನಂಬರ್ ಸಿಕ್ಸ್ಟಿ ಮೂಲತಃ ಸರ್ಕಾರಿ ಜಮೀನಾಗಿದ್ದು, ಇದರಲ್ಲಿ ಅಕ್ರಮ ದಾಖಲೆಗಳನ್ನು, ಬೋಗಸ್ ದಾಖಲೆಗಳನ್ನು ಕ್ರಿಯೇಟ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ಮಾಡಿಕೊಂಡಿದ್ರು. ಹೈಕೋರ್ಟಲ್ಲಿ ಪ್ರಕರಣ ನಡೆದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಮ್ಯಾಂಡ್ ಮಾಡಿ ಮಾನ್ಯ ಡಿ ಸಿ ಸಾಹೇಬರು ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ಸದರಿ ದಾಖಲೆಗಳು ಅಕ್ರಮ ಅಂತ ಆದೇಶ ಮಾಡಿದ್ದಾರೆ. ಅದರಂತೆ ಈ ಸದರಿ ಜಮೀನನ್ನು ಐದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಇವತ್ತು ಸರ್ಕಾರದ ವಶಕ್ಕೆ ಇವತ್ತು ನಾವು ಪಡ್ಕೊಂಡಿದ್ದೀವಿ.
ಈ ವೇಳೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ Chikkanna, D Y S P Karim Ravatar, police sub inspector Prakash Ittimani, ಉಪ ತಹಶೀಲ್ದಾರ್ ಕೆಎಸ್ ಕುಬೇರ, ರಾಜಸ್ವ ನಿರೀಕ್ಷಕ ಸಿವಿ ಲೋಹಿತ್ ಹಾಗೂ ಹೋಬಳಿಯ ಗ್ರಾಮ ಆಡಳಿತ ಅಧಿಕಾರಿಗಳು ಇದ್ದರು.
ಒಂದು ಕಡೆ ಮೈಸೂರಿನಲ್ಲಿ ಮೂಡ ಹಗರಣ ಸದ್ದಾಗ್ತಾ ಇದೆ. ಸಾಕಷ್ಟು ಭೂಮಿಯನ್ನ ಒಂದು ಸರ್ಕಾರಿಗೆ ಸೇರಬೇಕಾದಂಥ ಭೂಮಿಯನ್ನ ಬೇರೆಯವ್ರಿಗೆಲ್ಲ ಹಂಚಿಕೆ ಮಾಡಿದ್ದಾರೆ, ಇಲ್ಲಿಗಲ್ ಆಗಿ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಇದರ ನಡುವೆ ಮೈಸೂರು ತಾಲೂಕಿನ ತಹಶೀಲ್ದಾರ್ ಮಹೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಕೇರ್ಗಳ್ಳಿಯ ಸರ್ವೆ ನಂಬರ್ ಅರವತ್ತರಲ್ಲಿ ಐದು ಎಕರೆ ಇಪ್ಪತ್ತು ಗುಂಟೆ ಜಾಗವನ್ನು ಸರ್ಕಾರದ ವಶಕ್ಕೆ ಪಡೆದಿದ್ದಾರೆ. ಅದ್ರ ಬಗ್ಗೆ ನಾನು ತಹಶೀಲ್ದಾರ್ ಮಾತಾಡಿಸ್ತೀನಿ. ಸರ್, ಸರ್ ಇದು ಐದು ಎಕರೆ ಇಪ್ಪತ್ತು ಕುಂಟೆ ಸರ್ಕಾರಿ ಆಸ್ತಿನ ಇದು ವಶ ಪಡೆದಿದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇದು ಕೇರ್ಗಳ್ಳಿ ಸರ್ವೆ ನಂಬರ್ ಸಿಕ್ಸ್ಟಿ ಮೂಲತಃ ಸರ್ಕಾರಿ ಜಮೀನಾಗಿದ್ದು, ಇದರಲ್ಲಿ ಅಕ್ರಮ ದಾಖಲೆಗಳನ್ನು, ಬೋಗಸ್ ದಾಖಲೆಗಳನ್ನು ಕ್ರಿಯೇಟ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ಮಾಡಿಕೊಂಡಿದ್ರು. ಅದರಂತೆ ಹೈಕೋರ್ಟಲ್ಲಿ ಪ್ರಕರಣ ನಡೆದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಮ್ಯಾಂಡ್ ಮಾಡಿ ಮಾನ್ಯ ಡಿ ಸಿ ಸಾಹೇಬರು ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ಸದರಿ ದಾಖಲೆಗಳು ಅಕ್ರಮ ಅಂತ ಆದೇಶ ಮಾಡಿದ್ದಾರೆ. ಅದರಂತೆ ಈ ಸದರಿ ಜಮೀನನ್ನು ಐದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಇವತ್ತು ಸರ್ಕಾರದ ವಶಕ್ಕೆ ಇವತ್ತು ನಾವು ಪಡ್ಕೊಂಡಿದ್ದೀವಿ.
ಸರ್, ಇಲ್ಲಿ ಐದು ಎಕರೆ ಇಪ್ಪತ್ತು ಕುಂಟೆ ಮಾತ್ರ ಅದಕ್ಕೆ ಅಕ್ಕಪಕ್ಕ ಬೇರೆ ಬೇರೆ ಇನ್ನೂ ಕೂಡ ಸರ್ಕಾರಿ ಆಸ್ತಿಗಳಿದೆಯಾ? ಅದನ್ನು ಮುಂದಿನ ದಿನಗಳಲ್ಲಿ ವಶಪಡಿಸ್ಕೊಳ್ಳುವಂಥ ಕೆಲಸ ಮಾಡ್ತೀರಾ ಹೇಗೆ?
ಇವತ್ತು ಅಳತೆ ಮಾಡಲಿಕ್ಕೆ ನಮ್ಮ ತಾಲೂಕು ಸರ್ವೇರ್ಗೆ ಹೇಳಿದ್ದೀವಿ. ನಮ್ಮ ಎ ಡಿ ಎಲ್ ಆರ್ ಚಿಕ್ಕಣ್ಣವರು ಬಂದಿದ್ದಾರೆ. ಅಳತೆ ಮಾಡಿ ಒತ್ತುವರಿ ಆಗಿದ್ದರೆ ಸ ಅದನ್ನು ಸರ್ಕಾರ ವಶಕ್ಕೆ ಪಡ್ಕೊಳ್ತೀವಿ.
ಅಲ್ಲಿಗ ರೈತರು ಈಗ ಕೋರ್ಟಲ್ಲಿದೆ, ಡಿಗ್ರಿ ಆಗಿ ಆಗಿದ್ರು ಕೂಡ ಇದಕ್ಕೆ ಬೆಲೆ ಕೊಡ್ತಾ ಇಲ್ಲ, ನಮ್ಮ ಮೇಲೆ ದಬ್ಬಳಿಕೆ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೂಡ ಮಾಡ್ತಾ ಇದ್ದಾರೆ.
ಈಗ ಹೈಕೋರ್ಟ್ನಲ್ಲಿ ಹೈಕೋರ್ಟಿಂದ ರಿಮ್ಯಾಂಡ್ ಆಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಕರಣ ವಿಚಾರಣೆ ಮಾಡಿ ಆದೇಶ ಮಾಡಿದ್ದಾರೆ. ಅಂತಿಮ ಆಗಿದೆ. ಅಂತಿಮ ಆದಮೇಲೆ ಕಾನೂನು ಪ್ರಕಾರ ಏನಿದೆ ಸರ್ಕಾರಿ ಜಮೀನನ್ನು ವಶಕ್ಕೆ ಇವತ್ತು ನಾವು ಪಡ್ಕೊಂಡಿದ್ದೀವಿ.
ಸರ್, ಈಗ ತಮ್ಮ ನೇತೃತ್ವದಲ್ಲಿ ಮೈಸೂರು ತಾಲೂಕಿನಲ್ಲಿ ಏನೆಲ್ಲ ಈ ರೀತಿ ಸರ್ಕಾರಿ ಆಸ್ತಿಗಳು ಅಕ್ರಮವಾಗಿ ಅತಿಕ್ರಮ ಆಗಿದ್ದಾವೆ, ಅದನ್ನೆಲ್ಲ ತೆರವುಗೊಳಿಸುವ ಕೆಲಸವನ್ನು ನೀವು ಮುಂದಿನ ದಿನಗಳಲ್ಲಿ ಮಾಡ್ತೀರಾ?
ಖಂಡಿತ ಖಂಡಿತವಾಗಿ ಮಾಡ್ತೀವಿ ಮಾಡ್ತೀವಿ.
Thank you. ಇದಿಷ್ಟು ಮಹೇಶ್ ಕುಮಾರ್ ಅವರ ಮಾತಾಗಿತ್ತು. ಅಂದರೆ ನಾವು ಸರ್ಕಾರಿ ಆಸ್ತಿ ಏನಿದೆ ಅದನ್ನು ಉಳಿಸುವಂತಹ ಕೆಲಸವನ್ನು ಮಾಡೇ ಮಾಡ್ತೀವಿ, ಯಾವುದೇ ರೀತಿ ಪ್ರಭಾವಕ್ಕೂ ಒಳಗಾಗುವುದಿಲ್ಲ, ಸರ್ಕಾರಿ ಆಸ್ತಿಯನ್ನು ರಕ್ಷಣೆ ಮಾಡಲಿಕ್ಕೆ ನಾವು ಬದ್ಧ ಅನ್ನುವಂತಹ ಮಾತನ್ನು ಹೇಳಿದರು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ Kendaganna G B Sarguru, Indian T V, Mysuru.